ಕಾರಣ ಆಗಿದೆ ಸರ್ ಘಟನೆಗೆ?
ಇವತ್ತು ಬೆಳಿಗ್ಗೆ ಸುಮಾರು 3:15 ಗಂಟೆ ಸಂದರ್ಭ, ಬೆಳಗಿನ ಜಾವ 3:15 ಗಂಟೆ ಸಂದರ್ಭದಲ್ಲಿ ಏನು ಇಲ್ಲಿ ಕಟ್ಟಡ ಇದೆ, ಅದು ಕೃಷ್ಣ ಕಾಂಪ್ಲೆಕ್ಸ್ ಅಂತಕ್ಕಂಥದ್ದು. ಅವರು
ಮೈಕ್ ಡೌನ್ ಮಾಡಿ. ಏನು
ಮದನ್ ಅಂತೇಳಿ 38 ವರ್ಷದ ವ್ಯಕ್ತಿ ಅಲ್ಲಿ ತೀರ್ಕೊಂಡಿದ್ದಾನೆ. ಕೆಳಗಡೆ ಅವರು ಗ್ರೌಂಡ್ ಫ್ಲೋರ್ನಲ್ಲಿ, ಅಂದ್ರೆ ಸೆಲ್ಲಾರ್ ಫ್ಲೋರ್ನಲ್ಲಿ ಇದ್ದದ್ದು. ಬಹುಶಃ ಹೇಗೆ ಅದು ಬೆಂಕಿ ಹೇಗಾಗಿದೆ ಅನ್ನೋದು ನಮ್ಮ ಇನ್ನೂ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತದೆ. ಅಲ್ಲಿಂದ ಅದು ಎರಡನೇ ಗ್ರೌಂಡ್ ಫ್ಲೋರು ಮತ್ತು first floor, second floor, third floor ಆ ರೀತಿ ಹೋಗಿದೆ. ಅವರು ಮೇಲೆ ಇದ್ದಂಥ ಕುಟುಂಬದವರು ಅವರು ಕೂಡ ಎಲ್ಲರೂ ಕೂಡ ತೀರ್ಕೊಂಡಿದ್ದಾರೆ. ಬಹುಶಃ ನಮ್ಮವರೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಗೊತ್ತಾಗ್ತದೆ ಕಾರಣ ಏನು ಮತ್ತು ಯಾವ ರೀತಿ ಅವರೆಲ್ಲ ತೀರ್ಕೊಂಡಿದ್ದಾರೆ ಅಂತೇಳಿ.
ಮೂಳೆ ಚುಚ್ಚುತ್ತೆ.
ಇಲ್ಲಿ ಎಲ್ಲ ಬೇರೆ ಬೇರೆ ವಸ್ತುಗಳನ್ನ, ಪ್ಲಾಸ್ಟಿಕ್ ವಸ್ತುಗಳನ್ನ ಮತ್ತೆ ಬೇರೆ ಬೇರೆ ರಬ್ಬರ್ ಮ್ಯಾಟ್ಗಳು ಈ ರೀತಿ ಎಲ್ಲ ಸ್ಟೋರ್ ಮಾಡಿದ್ದ ಜಾಗ ಇದು. ಬಹಳ ಸಣ್ಣ ಪ್ರದೇಶ, ಒಂದು ಬಹುಶಃ ಒಂದಡಿ ಅಥವಾ ಎರಡಡಿ ಫುಲ್ ಅಷ್ಟೇ ಇರ್ಬೋದು ಏನು ಸ್ಟೇರ್ಸ್ ಮೇಲೆ ಹೋಗೋದಕ್ಕೆ ಕೆಳಗಡೆ ಬರೋದಕ್ಕೆ ಬಹಳ ಕಿಷ್ಕಿಂದವಾದಂತ ಪ್ರದೇಶ ಅದು.
ಯಾಕೆ ಜಂಪ್ ತಗೊಳ್ಳಿ ಬಿಡು.
ಬೆಂಕಿ ಆದ್ಮೇಲೆ ಅಲ್ಲಿ ಯಾರು ಮೇಲೆ ಹೋಗೋಕ್ಕೂ ಆಗಿಲ್ಲ, ಕೆಳಗಡೆ ಬರೋಕ್ಕೂ ಆಗಿಲ್ಲ. ಅವರು ಕೆಳಗಡೆ ಯಾರು ವ್ಯಕ್ತಿ ಸತ್ತಿದ್ದಾನೆ ಮದನ್ ಅಂತಕ್ಕಂಥವ್ನು, ಅವನು ಅಲ್ಲಿ ಮನೆಯಲ್ಲಿ ಬೀಗ ಹಾಕೊಂಡು ಬಂದ್ಬಿಟ್ಟಿದ್ದಾನೆ. ಅವರು ಕೂಡ ಓಡ್ ಬರೋಕ್ಕಾಗ್ಲಿಲ್ಲ, ಎಸ್ಕೇಪ್ ಆಗಕ್ಕಾಗಿಲ್ಲ. ಹಾಗಾಗಿ 5 ಜನ ತೀರ್ಕೊಂಡಿದ್ದಾರೆ ಇಲ್ಲಿವರೆಗೆ. ಎಲ್ಲ ಬಾಡಿಗಳನ್ನು ಕೂಡ ಈಗಾಗಲೇ ತೆಗ್ದಿದ್ದಾರೆ, ಸೆಕ್ಯೂರ್ ಮಾಡಿಕೊಂಡು ತೆಗ್ದಿದ್ದಾರೆ.
ಇಲ್ಲಿ ಬಿಡ ಮಗ.
ಬಹಳ ದುರದೃಷ್ಟಕರ ಇದು. ಈ ರೀತಿ ಆಗಬಾರ್ದಾಗಿತ್ತು.
ಸರ್, ಎಷ್ಟು ಫ್ಯಾಮಿಲಿ ಇತ್ತು ಸರ್ ಬಿಲ್ಡಿಂಗ್ ಅಲ್ಲಿ ಸರ್?
ಇಲ್ಲಿ ನೋಡಿದ್ರೆ, ತಾವೇನು ನೋಡಿದ್ರೆ ಬಹಳ ಬಿಲ್ಡಿಂಗ್ಗಳೆಲ್ಲ ಚಿಕ್ಕ ಚಿಕ್ಕದು, 30-40 ಸೈಟ್ಗಳಲ್ಲಿ 4 ಫ್ಲೋರು 5 ಫ್ಲೋರು ಆ ರೀತಿ ಮಾಡಿದ್ದಾರೆ. ಬಹಳ ಸಾವಿರಾರು ಬಿಲ್ಡಿಂಗ್ಗಳು ಈ ರೀತಿ ಈ ಭಾಗದಲ್ಲಿ ಇದೆ. ಅದನ್ನ ನಮ್ಮ BBMPನವರು ಅದನ್ನು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಟ್ರೇಡ್ ಲೈಸೆನ್ಸ್ ಕೊಡೋರು ಅವರೇ, ಹಾಗಾಗಿ ಅವರು ನೋಡ್ಬೇಕಾಗುತ್ತೆ. ಇಂಥ ಅವಘಡಗಳಾದಾಗ ಅಷ್ಟೇ ನಮ್ಗೆ ಗೊತ್ತಾಗ್ತದೆ.
2 ನಿಮಿಷ ಇಲ್ಲಿ ಗೋಡನ್ ತರ ವಾಸ ಇಲ್ವಾ ಇದೆ ಸರ್?
ಬಹಳ ಜನ ಇಲ್ಲಿ ಎಲ್ಲ ಸ್ಟೋರೇಜ್ ಮಾಡ್ಕೊಳ್ಳೋಂತ ಗೋಡೌನ್ ತರ ಮಾಡ್ಕೊಂಡಿರ್ತಾರೆ, ಅಲ್ಲೇ ವಾಸ ಮಾಡ್ತಾರೆ.
ಅಲ್ಲೇ ವಾಸ.
ನಾನು ಹಿಂದೆ ಸರಿ, ನಂಗೇನು ಸಿಗಲ್ಲ.
ಹಾಗಾಗಿ ಇದನ್ನ ಒಟ್ಟಾರೆ ಇದನ್ನ BBMP ಅವರು ನೋಡ್ಬೇಕಾಗುತ್ತೆ.
ಓಕೆ, ಬೇಸಿಕ್ ಆಗಿ ರೀಸನ್ ಏನಾದ್ರು ಗೊತ್ತಾಯ್ತು ಸರ್ ಫೈರ್ಗೆ ಏನಾಯ್ತು?
ಗೊತ್ತಾಗಿಲ್ಲ ಯಾವ ರೀತಿ ಅದು.
ಸರ್, ಟೋಟಲ್ ಎಷ್ಟು ಫ್ಯಾಮಿಲಿ ಇತ್ತು ಸರ್ ಅದು?
ಮೇಲ್ನೋಟಕ್ಕೆ ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ತಾರೆ, ಬಟ್ ಅದನ್ನ ಇನ್ನು
ಬಂದಿದ್ದಾರೆ ಸರ್, ಅವ್ರು ತನಿಖೆ ಮಾಡ್ತಾರೆ ಸರ್. ಅವರು ಇನ್ನೂ ಒಳಗಡೆ ಹೋಗ್ಲಿಕ್ಕೆ ಆಗಿಲ್ಲ.
ಎಫ್ಎಸ್ಎಲ್ನವರು ಈಗಾಗಲೇ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದನ್ನ ನೋಡಿ ಆಮೇಲೆ ಗೊತ್ತಾಗ್ತದೆ.
ಸರ್, ಎಷ್ಟು ಫ್ಯಾಮಿಲಿ ಇತ್ತು ಸರ್ ಅಲ್ಲಿ?
ಎಲ್ಲ ಒಂದೇ ಫ್ಯಾಮಿಲಿ, ಒಂದೇ.
ಹಾಂ.
ಅವರು ಮೂರು ಜನ ಮತ್ತು ಬೇರೆ ಬೇರೆಯವರು ಇಬ್ಬರು, ಬೇರೆ ಬೇರೆಯವರು ಇದ್ದಾರೆ. ಅವರು ಬೇರೆ ಬೇರೆ ಫ್ಲೋರ್ನಲ್ಲಿ ಇದ್ದವರು. ಸೊ ಹಾಗಾಗಿ ಒಟ್ಟು ಐದು ಜನ ತೀರ್ಕೊಂಡಿದ್ದಾರೆ.
ಸರ್, ಈಗ ಜಮೀರ್ ಅಹಮದ್ ಅವರು 5 ಲಕ್ಷ
ಓಕೆ. ಹಾ, ಇಲ್ಲ, ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೇನೆ.
ಸರ್ಕಾರದಿಂದ ಏನಾದ್ರು ಹ್ಞೂ.
ಯಾಕೆಂದ್ರೆ ಏನು ಯಾವ ರೀತಿ ಕಾಂಪನ್ಸೇಷನ್ ಕೊಡಬೇಕು ಇಂಥದಕ್ಕೆ ಅಂತ ಹೇಳಿ.
ಈಗ ಅವ್ರನ್ನ ಕಳ್ಸೋಕೆ ವ್ಯವಸ್ಥೆ ಸರ್ ಅವ್ರ ಊರಿಗೆ ಎಲ್ಲ ಸರ್ಕಾರದಿಂದ?
ಅದೆಲ್ಲ ಸರ್ಕಾರ ಮಾಡುತ್ತೆ, ಅದೆಲ್ಲ ಸರ್ಕಾರ ಮಾಡುತ್ತೆ.
Thank you sir.
Sir, Vani.